ಸ್ನೇಹಿತರೆ ನಮಸ್ಕಾರ. ಇದು ಅತ್ಯಂತ ಬೇಸರದ ಸುದ್ದಿ ಸ್ನೇಹಿತರೆ. ಈ ಸುದ್ದಿಯನ್ನ ನಿಮ್ಮ ಮುಂದೆ ಇಡಬೇಕಾದ್ರೂ ಕೂಡ ಒಂದು ರೀತಿಯಾದಂಥ ಬೇಸರ, ತಳಮಳ ನಮ್ಮ ಮನಸ್ಸಿನಲ್ಲಿ ಹಾಗೆ ಆಗುತ್ತೆ. ನೀವು ಬಹುಶಃ ಈ ಸುದ್ದಿಯನ್ನ ಸಂಪೂರ್ಣವಾಗಿ ನೋಡಿದ್ರೆ ನಿಮಗೂ ಕೂಡ ಇಂಥದ್ದೊಂದು ಭಾವನೆ ಬರುತ್ತೆ. ಒಂದು ಕ್ಷಣಕ್ಕೆ ದೇವರು ನಮ್ಮ ಜೊತೆಗೆ ಇದ್ದಾನ, ಸತ್ಯ ಅನ್ನೋದು ಇನ್ನೂ ಕೂಡ ಇದೆಯಾ, ನ್ಯಾಯಕ್ಕೆ ಗೆಲುವಿದೆಯಾ, ಈ ರೀತಿಯಾದಂಥ ಪ್ರಶ್ನೆಗಳು ಕೂಡ ಮೂಡೋದು ಸಹಜ ಮತ್ತು ಸ್ವಾಭಾವಿಕ. ಇಲ್ಲೂ ಕೂಡ ಹಾಗೆ ಆಗಿದೆ. ಕಳೆದ ಹನ್ನೆರಡು ಹದಿಮೂರು ವರ್ಷಗಳಿಂದ ನ್ಯಾಯಕ್ಕಾಗಿ ನಿರಂತರವಾದಂಥ ಹೋರಾಟವನ್ನು ಮಾಡಿ ಬಲಿಷ್ಠ ಸಮುದಾಯವನ್ನು ಎದುರುಗಡೆ ಹಾಕಿಕೊಂಡು, ಜೊತೆಗೆ ಒಂದು ದೊಡ್ಡ ಹೋರಾಟವನ್ನು, ಹೋರಾಟದ ರೂಪುರೇಷೆಯನ್ನೇ ಬದಲಾಯಿಸಬಲ್ಲಂತಹ ಒಂದು ಹೋರಾಟವಾಗಿ ಬದಲಾಯಿಸಿದಂತಹ ಒಬ್ಬ ವ್ಯಕ್ತಿ ತನ್ನ ಮಗಳಿಗೆ ಆದಂಥ ಅನ್ಯಾಯದ ವಿರುದ್ಧ ದಿಟ್ಟವಾಗಿ ನಿಂತು ಎಲ್ಲವನ್ನೂ ಕೂಡ ಎದುರಿಸಿ ಕೊನೆಗೆ ನ್ಯಾಯವನ್ನು ಪಡೆಯಲಾಗದೆ ನ್ಯಾಯವನ್ನು ಪಡೆಯಲಾಗದೆ ಕಣ್ಮುಚ್ಚಿದ್ದು ಮಾತ್ರ ಘೋರ ದುರಂತ, ಅತ್ಯಂತ ನೋವಿನ ಸಂಗತಿ. ಹೌದು, ಬಹುಶಃ ನಾನು ಯಾರ ಬಗ್ಗೆ ಹೇಳ್ತಿದ್ದೇನೆ, ಏನು ಹೇಳ್ತಿದ್ದೇನೆ ಅನ್ನೋದು ನಿಮಗೂ ಕೂಡ ಅರ್ಥ ಆಗಿರಬಹುದು. ನಾನು ಹೇಳ್ತಾ ಇರೋದು ಇಡೀ ರಾಜ್ಯ ಮಾತ್ರವಲ್ಲ, ಇಡೀ ದೇಶವೇ ನಮ್ಮತ್ತ ತಿರುಗಿ ನೋಡುವಂತೆ ಮಾಡಿದಂತಹ ಒಂದು ಪ್ರಕರಣದ ಬಗ್ಗೆ, ಆ ಪ್ರಕರಣದ ಹೋರಾಟದ ಬಗ್ಗೆ, ಆ ಹೋರಾಟದ ಒಬ್ಬ ಮುಖ್ಯ ವ್ಯಕ್ತಿಯ ಬಗ್ಗೆ. ಅದೇ ಸೌಜನ್ಯ ಪ್ರಕರಣ, ಧರ್ಮಸ್ಥಳದ ಸೌಜನ್ಯ ಪ್ರಕರಣ. ಹೌದು, ಧರ್ಮಸ್ಥಳದ ಸೌಜನ್ಯ ಪ್ರಕರಣ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದಂತಹ ಪ್ರಕರಣ. ಇದೇ ಧರ್ಮಸ್ಥಳದ ಪಕ್ಕದಲ್ಲಿರುವಂತಹ ಉಜಿರೆಯಲ್ಲಿ ನಡೆದಂತಹ ಅತ್ಯಂತ ಭೀಕರವಾದಂಥ ದೌರ್ಜನ್ಯದಲ್ಲಿ ಇದೇ ಸೌಜನ್ಯ ನಮ್ಮನ್ನ ಅಗಲಿ ಹೋಗ್ತಾಳೆ. ಆಕೆಯನ್ನ ಜೀವಂತವಾಗಿ ತೆಗೆಯಲಾಗ್ತದೆ. ಆಕೆಯನ್ನ ಹಿಂಸಿಸಿ, ಆಕೆಯ ಮೇಲೆ ದೌರ್ಜನ್ಯವನ್ನು ಎಸಗಿ ರಕ್ಕಸರ ರೀತಿ ವರ್ತಿಸಿ ಆಕೆಯ ದೇಹದ ಜೊತೆಗೆ ಆಟವಾಡ್ತಾರೆ. ಆ ದೇಹವನ್ನ ಒಂದು ರೀತಿಯಲ್ಲಿ ಮಣ್ಣಿನ ಮುದ್ದೆ ಮಾಡಿ ಬಿಸಾಕ್ತಾರೆ. ಅಂತಹ ಒಂದು ದೌರ್ಜನ್ಯದ ವಿರುದ್ಧ ನಿರಂತರವಾಗಿ ಹೋರಾಟ ನಡೆಸಿ, ನಿರಂತರವಾದಂಥ ಹೋರಾಟವನ್ನು ನಡೆಸಿ ಈಗ ಸೌಜನ್ಯ ಅವರ ತಂದೆಯು ಕೂಡ ಇಹಲೋಕವನ್ನು ತ್ಯಜಿಸಿದ್ದಾರೆ. ಇದೇ ಜನವರಿ ಹತ್ತೊಂಬತ್ತರಂದು ಅವರು ಕೂಡ ಕೊನೆಯುಸಿರನ್ನು ಎಳೆದಿದ್ದಾರೆ. ಸೌಜನ್ಯ ತಂದೆ ಚಂದಪ್ಪ ಗೌಡರು ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಸುದೀರ್ಘವಾದಂಥ ಅನಾರೋಗ್ಯ, ಸಾಕಷ್ಟು ವರ್ಷಗಳಿಂದ ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಕೊನೆಗೂ ಕೂಡ ಅವರು ಜೀವನವನ್ನು ಮುಗಿಸಿದ್ದಾರೆ, ಜೀವನದ ಯಾತ್ರೆಯನ್ನು ಮುಗಿಸಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಉಜಿರೆ ಕಾಲೇಜಿನ ವಿದ್ಯಾರ್ಥಿನಿಯಾಗಿದ್ದಂತಹ ಸೌಜನ್ಯ ಮೇಲೆ ಎರಡು ಸಾವಿರದ ಹನ್ನೆರಡರಲ್ಲಿ ಒಂದು ಭೀಕರವಾದಂಥ ದೌರ್ಜನ್ಯ ನಡೆಯುತ್ತೆ. ಆ ದೌರ್ಜನ್ಯ ನಡೆದಂಥ ದಿನದಿಂದ ಮೊನ್ನೆ ಮೊನ್ನೆವರೆಗೂ ಕೂಡ, ಅಂದರೆ ಅವರು ಗಟ್ಟಿಯಾಗಿ ನಿಲ್ಲುವಕ್ಕೆ ಸಾಧ್ಯವಾದಂತಹ ದಿನದವರೆಗೂ ಕೂಡ ನಿರಂತರವಾದಂಥ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವರಿಗೆ ಸಾಥನ್ನು ಸಾಕಷ್ಟು ಜನ ಕೊಟ್ಟಿದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿಯವರಂತೂ ದೈಹಿಕವಾಗಿ, ಮಾನಸಿಕವಾಗಿ ಎಲ್ಲ ರೀತಿಯಲ್ಲೂ ಕೂಡ ಈ ಹೋರಾಟಕ್ಕೆ ದೊಡ್ಡದೊಂದು ಸಾಥನ್ನೇ ಕೊಟ್ಟಿದ್ದಾರೆ.
ಇನ್ನು ಈ ಚಂದಪ್ಪ ಗೌಡ್ರಿದ್ದಾರಲ್ಲ, ಚಂದಪ್ಪ ಗೌಡ್ರ ಕಾಳಜಿಗೆ ಮತ್ತು ಧೈರ್ಯಕ್ಕೆ ನಾವೆಲ್ಲರೂ ಕೂಡ ಮೆಚ್ಚಲೇಬೇಕು, ಶಾಬಾಸ್ ಹೇಳಲೇಬೇಕು. ತನ್ನ ಮಗಳಿಗೆ ಆಗಿರುವಂಥ ಅನ್ಯಾಯ ಎಂತಹದ್ದು ಅನ್ನೋದು ಕೂಡ ಗೊತ್ತಿದೆ. ಜೊತೆಗೆ ಆ ಈ ಎಲ್ಲ ಆರೋಪಗಳ ಹಿಂದೆ ಇರುವಂಥವರು ಯಾರು ಅನ್ನೋದು ಕೂಡ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಅವರ ಮೇಲೆ ಆರೋಪ ಬಂದಾಗಲೂ ಕೂಡ ಅವರು ಹಾಕಿದಂತಹ ಬೇರೆ ಬೇರೆ ರೀತಿಯಾದಂತಹ ಆಮಿಷ ಇರ್ಬೋದು, ಮೊದಲಿಗೆ ಬಂದಂಥ ಆಮಿಷ ಇರ್ಬೋದು, ಅದಾದ ಬಳಿಕ ಬಂದಂತಹ ದಬ್ಬಾಳಿಕೆಗಳಿರ್ಬೋದು, ಅದಾದ ಬಳಿಕ ಬಂದಂಥ ಥ್ರೆಟ್ಗಳಿರ್ಬೋದು, ಎಲ್ಲವನ್ನು ಕೂಡ ಎದುರಿಸಿ ನಿರಂತರವಾದಂಥ ಹೋರಾಟವನ್ನು ನಡೆಸಿ ಸುಮಾರು ಹನ್ನೆರಡು ಹದಿಮೂರು ವರ್ಷಗಳ ಕಾಲ ಹೋರಾಟವನ್ನು ನಡೆಸಿ ಅಂತಿಮವಾಗಿ ನ್ಯಾಯವನ್ನು ಪಡೆಯಕ್ಕಾಗದೆ ಇಹಲೋಕವನ್ನು ತ್ಯಜಿಸಿದ್ದು ಮಾತ್ರ ಅತ್ಯಂತ ದುರ್ದೈವ. ಎರಡು ಸಾವಿರದ ಹನ್ನೆರಡರ ನವೆಂಬರ್ ಆರರಂದು ಸಿ I D ತನಿಖೆಯನ್ನು ಸಿ ಬಿ ಐಗೆ ವರ್ಗಾಯಿಸಿ ಸರ್ಕಾರ ಆದೇಶವನ್ನು ಕೊಡುತ್ತೆ. ಸಿ ಬಿ I ಕಾರ್ಕಳದ ಸಂತೋಷ್ ರಾವ್ ಆರೋಪಿ ಅಂತೇಳಿ ಗುರುತಿಸುತ್ತೆ. ಅವತ್ತೇ ಹೇಳಿದರು ಸಂತೋಷ್ ರಾವ್ ಆರೋಪಿ ಅಲ್ವೇ ಅಲ್ಲ ಅಂತೇಳಿ ಸ್ವತಃ ಚಂದಪ್ಪಗೌಡರು ಕೂಡ ಹೇಳಿದರು, ಸೌಜನ್ಯ ಅವರ ತಾಯಿ ಕೂಡ ಹೇಳಿದರು, ಪ್ರತಿಯೊಬ್ಬರು ಕೂಡ ಹೇಳ್ಕೊಂಡು ಬಂದರು. ಹ್ಮ್ ಹ್ಮ್ ನಮ್ಮ ವ್ಯವಸ್ಥೆ ಅದನ್ನು ಒಪ್ಪಲಿಲ್ಲ. ಕೊನೆಗೆ ಎರಡು ಸಾವಿರದ ಇಪ್ಪತ್ತ್ಮೂರರ ಜುಲೈ ಹದಿನಾರರಂದು ಸಿ ಬಿ ಐನ ವಿಶೇಷ ಕೋರ್ಟು ಸಂತೋಷ್ ರಾವನ್ನ ಖುಲಾಸೆ ಮಾಡುತ್ತೆ. ಅದಾದ ಬಳಿಕ ಮತ್ತೆ ಪ್ರಕರಣಕ್ಕೆ ಮರುಜೀವ ಬರುತ್ತೆ. ಈ ಮಧ್ಯೆ ನ್ಯಾಯಕ್ಕಾಗಿ ಈ ಕುಟುಂಬ ನಿರಂತರವಾದಂಥ ಹೋರಾಟವನ್ನು ಮಾಡುತ್ತೆ. ಈ ಹೋರಾಟಕ್ಕೆ ಇಡೀ karnataka ರಾಜ್ಯದಾದ್ಯಂತ ಅಭೂತಪೂರ್ವವಾದಂತಹ ಬೆಂಬಲವೂ ಕೂಡ ಸಿಗುತ್ತೆ. ಮಹೇಶ್ ಶೆಟ್ಟಿ ತಿಮರೋಡಿಯವರಿಂದ ಹಿಡಿದು ದೊಡ್ಡ ದೊಡ್ಡ ಹೋರಾಟಗಾರರೇ ಇವರ ಹೋರಾಟಕ್ಕೆ ಸಾಥನ್ನು ಕೊಡ್ತಾರೆ. ತಿಮರೋಡಿ ಅಂತೂ ತಮ್ಮ ಜೀವನವನ್ನೇ ಸೌಜನ್ಯಕ್ಕಾಗಿ ಅರ್ಪಿಸ್ತೇನೆ ಎನ್ನುವಂತಹ ಲೆವೆಲ್ಗೆ ಹೋರಾಟಕ್ಕೆ ಇಳಿದು ಬಿಡ್ತಾರೆ. ನಿರಂತರವಾದಂಥ ಹೋರಾಟ ನಡೆಯುತ್ತೆ, ರಾಜ್ಯದಾದ್ಯಂತ ದೇಶದಾದ್ಯಂತ ಹೋರಾಟ ನಡೆಯುತ್ತೆ. ಆದರೆ ಯಾರೂ ಕೂಡ ಇವರ ಹೋರಾಟಕ್ಕೆ ರಾಜಕೀಯ ಆಗಿ ಅಥವಾ ಕಾನೂನಾತ್ಮಕವಾಗಿ ಹೇಗೆ ಬೆಂಬಲವನ್ನು ಕೊಡಬೇಕು ಅನ್ನೋದನ್ನು ಮಾಡಲೇ ಇಲ್ಲ. ಯಾಕಂತ ಹೇಳಿದ್ರೆ ಅಲ್ಲೂ ಕೂಡ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದರು. ಇಷ್ಟಾದರೂ ಕೂಡ ಇವರು ಈ ಚಂದಪ್ಪ ಗೌಡರು ಮಾತ್ರ ತಮ್ಮ ಹೋರಾಟವನ್ನು ನಿಲ್ಲಿಸಲಿಲ್ಲ. ನಿರಂತರವಾದಂಥ ಹೋರಾಟವನ್ನು ಮಾಡಿಕೊಂಡೇ ಬಂದರು. ಈ ಮೊನ್ನೆ ಮೊನ್ನೆವರೆಗೂ ಕೂಡ ತನ್ನ ಆರೋಗ್ಯದಲ್ಲಿ ಹದಗೆಟ್ಟಿದೆ ಅನ್ನೋದು ಗೊತ್ತಿದ್ರೂ ಕೂಡ ಹೋರಾಟವನ್ನು ಮಾತ್ರ ನಿಲ್ಲಿಸಲಿಲ್ಲ. ನಿರಂತರವಾದ ಹೋರಾಟವನ್ನು ಮಾಡ್ಕೊಂಡು ಬಂದರು. ಆದರೆ ಹ್ಮ್ ಪ್ರಯೋಜನ ಮಾತ್ರ ಆಗಲಿಲ್ಲ. ಈ belthangady ತಾಲೂಕಿನ ಧರ್ಮಸ್ಥಳ ಗ್ರಾಮದ ಪಾಂಗಳ ನಿವಾಸಿಯಾಗಿದ್ದಂಥ ಚಂದಪ್ಪಗೌಡರು ಈ ಭಾಗದಲ್ಲಿ ಇರುವಂತಹ ಒಬ್ಬ ನಾಲ್ಕೈದು ಮನೆಗಳಲ್ಲಿ ಒಬ್ಬನೇ ಒಬ್ಬ ಇರುವಂಥ ಒಕ್ಕಲಿಗ. ಬಹುಶಃ ನಿಮಗೆ ಈ ಭಾಗಗಳಲ್ಲಿ ಒಕ್ಕಲಿಗರು ಕಡಿಮೆ, ಸ್ವಲ್ಪ ಈ ಸುಳ್ಯ putthuru ಈ ಭಾಗದಲ್ಲಿ ಸ್ವಲ್ಪ ಜನ ಇದ್ದಾರೆ. ಅದು ಬಿಟ್ಟರೆ ಈ ಕರಾವಳಿ ಲಿಂಕಲ್ಲಿ ಸ್ವಲ್ಪ ಒಕ್ಕಲಿಗರು ಕಡಿಮೆ. ಅದರಲ್ಲೂ ಕೂಡ ಈ ಭಾಗದಲ್ಲಿ ಧರ್ಮಸ್ಥಳ ಉಜಿರೆ ಈ ಭಾಗದಲ್ಲಿ ಒಕ್ಕಲಿಗರು ಕಡಿಮೆ. ಅಂತಲ್ಲಿ ಚಂದಪ್ಪಗೌಡರು ಹೋಗಿ ನೆಲೆಸಿ ಕೃಷಿಯನ್ನು ಮಾಡಿಕೊಂಡು ಚಿಕ್ಕ ಪುಟ್ಟ ಕಾಂಟ್ರಾಕ್ಟ್ಗಳನ್ನು ಮಾಡಿಕೊಂಡು ಒಂದು ಮಿಡ್ಲ್ ಕ್ಲಾಸ್ ಲೆವೆಲ್ಲು ಫ್ಯಾಮಿಲಿಯನ್ನು ಲೀಡ್ ಮಾಡ್ತಾಯಿದ್ರು. ಏನು ಕೂಡ ಸಮಸ್ಯೆ ಇರಲಿಲ್ಲ. ಮನೆಯು ಕೂಡ ಒಂದು ಒಳ್ಳೆ ಮನೆಯನ್ನು ಕಟ್ಟಿಸಿ ಮೊದಲ ಮಗಳಿಗೆ ಮದುವೆಯನ್ನು ಮಾಡಿಸಿ ಈ ರೀತಿ ಎಲ್ಲ ರೀತಿಯಲ್ಲೂ ಮಕ್ಕಳನ್ನು ಕೂಡ ಒಂದು ಒಳ್ಳೆ ಸೆಟ್ಲ್ ಮಾಡಬೇಕು ಅನ್ನುವಂಥ ಕನಸನ್ನು ಹೊಂದಿದ್ರು. ಆಮೇಲೆ ಆ ಭಾಗದಲ್ಲಿ ಒಳ್ಳೆ ಹೆಸರನ್ನು ಕೂಡ ಸಂಪಾದನೆ ಮಾಡಿದರು ಯಾರು ಚಂದಪ್ಪಗೌಡರು. ಆದರೆ ಒಂದು ನಿರಂತರವಾದಂಥ ಅನಾರೋಗ್ಯ ಸಮಸ್ಯೆ ಅವರಿಗೆ ಕಾಡ್ತಾನೆ ಇತ್ತು.
ನಿರಂತರವಾಗಿ ಅಂದರೆ ಭಾರಿ ವರ್ಷಗಳಿಂದ ಅವರಿಗೆ ಒಂದು ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇದ್ವು. ಹೀಗೇನೆ ಆರೋಗ್ಯ ಸಮಸ್ಯೆಗಳಿದ್ರೂ ಕೂಡ ಈ ಹೋರಾಟ ಅನ್ನೋದು ಮತ್ತು ಮಗಳ ಈ ಒಂದು ಅಕಾಲಿಕವಾದಂತಹ ದುರಂತ ಇದೆಯಲ್ಲ, ಅದು ಅವರಿಗೆ ತುಂಬ ದೊಡ್ಡ ಘಾಸಿಯನ್ನೇ ಮಾಡಿಬಿಡ್ತು. ತುಂಬ ಅಂದರೆ ತುಂಬ ದೊಡ್ಡ ಘಾಸಿಯನ್ನೇ ಮಾಡಿಬಿಡ್ತು. ಆ ಘಾಸಿಯಿಂದ ಅವರಿಗೆ ಮೇಲ್ಬಳಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಪ್ರತಿ ದಿನ ಪ್ರತಿ ಕ್ಷಣ ಅದೇ ನೆನಪು, ಅಯ್ಯೋ ನ್ಯಾಯ ಸಿಗಲಿಲ್ಲಲ್ಲ, ಯಾರು ಇದು ಅಂತೇಳಿ ಗೊತ್ತಾಗಲಿಲ್ಲ ಅಂತೇಳಿ ಕಾಡ್ತಾನೆ ಇತ್ತು. ಆದರೆ ಆಗಲಿಲ್ಲ. ಕೊನೆಗೂ ಕೂಡ ಮೊನ್ನೆ ಅವರ ಆರೋಗ್ಯದಲ್ಲಿ ವಿಪರೀತವಾದಂಥ ಏರುಪೇರಾಗಿ ಚಿಕಿತ್ಸೆಯನ್ನು ಕೊಡಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ. ಬಟ್ ಚಿಕಿತ್ಸೆ ಯಶಸ್ವಿ ಆಗೋದಿಲ್ಲ. ಪತ್ನಿ ನಾಲ್ವರು ಮಕ್ಕಳನ್ನು ಅಗಲಿದಂಥ ಚಂದಪ್ಪಗೌಡರ ಅಂತ್ಯಕ್ರಿಯೆಯು ಕೂಡ ಮುಗಿದಿದೆ. ಈಗ ಪಾಂಗಳದಲ್ಲಿ ನೀರವ ಮೌನ ಆವರಿಸಿದೆ. ಒಂದೇ ಮನೆಯಲ್ಲಿ ಅಪ್ಪ ಮತ್ತು ಮಗಳ ಫೋಟೋ ಮಾತ್ರ ಕಾಣಿಸ್ತಿದೆ, ಬಿಟ್ಟರೆ ಬೇರೆ ಏನೂ ಕೂಡ ಇಲ್ಲ. ಅಲ್ಲಿಗೆ ನ್ಯಾಯ ಮರೀಚಿಕೆನ? ನ್ಯಾಯ ಅನ್ನೋದು ದೂರದ ಬೆಟ್ಟನ? ಸತ್ಯ ಅನ್ನೋದು ಮಣ್ಣಾಗಿಯೇ ಹೋಗಿಬಿಡುತ್ತಾ? ಹೀಗೊಂದು ಪ್ರಶ್ನೆಗಳು ಈಗ ಕಾಡ್ತಾ ಇದ್ದಾವೆ. ಆ ಕುಟುಂಬಕ್ಕೆ ಈಗ ಗಂಡು ದಿಕ್ಕು ಯಾರು? ಯಾವ ರೀತಿ ಆ ಕುಟುಂಬ ಮುಂದೆ ಹೋರಾಟವನ್ನು ಮುನ್ನಡೆಸುತ್ತೆ? ಹೀಗೆಲ್ಲ ಪ್ರಶ್ನೆಗಳು ಈಗ ಒಂದೊಂದಾಗಿ ಒಂದೊಂದಾಗಿ ಹಿಂಬಾಲಿಸ್ತಿದ್ದಾವೆ. ಯಾವುದೇ ಪ್ರಶ್ನೆಗೂ ಕೂಡ ಉತ್ತರ ಸದ್ಯಕ್ಕಂತೂ ಸಿಗುವ ಲಕ್ಷಣ ಕಾಣಿಸ್ತಿಲ್ಲ. ಬಟ್ ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಈ ಸುದ್ದಿಯನ್ನು ಕೇಳಿದ ತಕ್ಷಣ ನಿಮಗೇನು ಭಾವನೆ ಬರ್ತಾ ಇದೆ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.